ಸರ್, ಇವಾಗ ಟೋಟಲಿ ನಮ್ಮ ಈ ಸಸ್ಯಗಳಿಗೆ ಬೇಕಾಗಿರುವಂಥ ಟೋಟಲ್ ಪೋಷಕಾಂಶಗಳು ಎಷ್ಟು ಸರ್?
ನೋಡಿರಿ, ಈಗ ಆಲ್ರೆಡಿ ನಿಮ್ಗೆ ಗೊತ್ತಿದೆ, ಪೋಷಕಾಂಶಗಳಪ್ಪ ಅಂದ್ರೆ ಮನುಷ್ಯನಿಗೆ ಬರೇ ರೊಟ್ಟಿ ಬೇಡ, ರೊಟ್ಟಿ ಜೋಡಿ ಪಲ್ಯ, ಖಾರ, ಉಪ್ಪು ಹೆಂಗೆ ಬೇಕಲ್ಲ, ಅದೇ ಥರ ಬೆಳೆಗೆ ಸುಮಾರು 16ಕ್ಕಿಂತ ಹೆಚ್ಚು ಬೇರೆ ಬೇರೆ ಪೋಷಕಾಂಶಗಳು ಬೇಕು.
ಹ್ಞೂ
ಅದರಲ್ಲಿ ಏನಪ್ಪ ಅಂದರೆ ಸಾರಜನಕ, ರಂಜಕ, ಪೊಟ್ಯಾಷಿಯಂ ಪ್ರಮುಖ ಪೋಷಕ, ಉಳಿದಿದ್ದಪ್ಪ ಲಘು ಪೋಷಕಾಂಶಗಳಿದೆ, ಮ್ಯಾಕ್ರೋ ಮೈಕ್ರೋನ್ಯೂಟ್ರಿಯೆಂಟ್ಸ್ ಅಂತ ಹೇಳ್ತೇವೆ.
ಹ್ಞೂ ಹ್ಞೂ
ಆಗಲ್ಲ ನಿಮ್ಗೆ ಜಿಂಕ, ಬೋರಾನ, ಪೆರಸ್ ನಮ್ಮ ಬಿಜಾಪುರ ಅಥವಾ ಒಂದು ನಮ್ಮ ಇಕ್ರಿಶಾಟ್ ಅರ್ಲೈಸ್ನಂಗೆ ಅನೇಕ ಉತ್ತರ ಕರ್ನಾಟಕದ ಬೆಳೆಗಳೇನಪ್ಪ ಅಂತಂದ್ರೆ ಲಘು ಪೋಷಕಾಂಶಗಳ ಕೊರತೆಯಿಂದ ಬಳಲ್ತಾ ಇದ್ದಾವೆ ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಎಲ್ಲ ಲಘು ಪೋಷಕಾಂಶಗಳು ಬೆಳೆಗೆ ಬೇಕಾದ ಪ್ರಮಾಣದಲ್ಲಿ ಏನಪ್ಪ ಅಂದರೆ ಎರೆ ಗೊಬ್ಬರದಲ್ಲಿದೆ.
ಹ್ಞೂ
ಉದಾಹರಣೆಗೆ ಹೇಳ್ಬೇಕಪ್ಪ, ನೀವು ಮುಖ್ಯ ಪೋಷಕಾಂಶಗಳಪ್ಪ ಅಂದ್ರೆ ನಿಮ್ಗೆ ಯೂರಿಯಾ ತೊಗೊಂಡೇವಪ್ಪ, ಸಾರಜನಕ ತೊಗೊಂಡೇವಪ್ಪ ಅಂದ್ರೆ ವರ್ಮಿ ಕಾಂಪೋಸ್ಟ್ ಅಂತ ಸುಮಾರು ನಿಮ್ಗೆ ಅರ್ಧ 0.5 to 1.5% ಇತ್ತಪ್ಪ ಅಂದ್ರೆ FIM ಆಗಲೇ ಹೇಳಿದೆ ನಿಮಗೆ ತಿಪ್ಪೆ ಗೊಬ್ಬರದಲ್ಲಿ ಏನಪ್ಪ ಅಂತಂದ್ರೆ 2.5 ಪಟ್ಟು ಕಡಿಮೆ ಇದೆ ಎರೆಹುಳು ಗೊಬ್ಬರಕ್ಕಿದೆ ಅಂತ.
ಹ್ಞೂ ಹ್ಞೂ
ಅಲ್ಲಿ ಏನಿದೆ 0.3 to 0.6% ಇದೆ.
ಹೌದು ಸರ್. ಹ್ಞೂ ಹ್ಞೂ
ಈಗ ರಂಜಕ ತೊಗೊಂಡಾಗ ಇದು 0.6 to 0.9% ನಮ್ಗೆ ಎರೆಹುಳು ಗೊಬ್ಬರದಾಗಿದೆ.
ಹ್ಞೂ
ತಿಪ್ಪೆ ಗೊಬ್ಬರದಿಂದ ನಿಮ್ಗೆ 0.1 to 0.4% ಇದೆ.
ಹ್ಞೂ
ಆಮೇಲೆ ಪೊಟ್ಯಾಶ್ ತೊಗೊಂಡಾಗ, ಕೆ ತೊಗೊಂಡಾಗ ನಮ್ಮ ಎರೆಹುಳು ಗೊಬ್ಬರದಾಗ 1ರಿಂದ 1.1.6 1.16 ಇದೆ, 1ರಿಂದ 1.16 ತನಕ ಇದೆ.
ಹ್ಞೂ
ಮತ್ತು ನಮ್ಮ ಗೊಬ್ಬರದಾಗ ತೊಗೊಂಡಾಗ ಇದು ಸಹ ಜಸ್ಟ್ 0.3 to 0.5%.
ಹ್ಞೂ
ಅಂದ್ರೆ ನಾನು ಆಗಲೇ ಹೇಳಿದೆ ನಿಮಗೆ 2ರಿಂದ 5 ಪಟ್ಟು ಪರ್ಟಿಕ್ಯುಲರ್ ಪೊಟ್ಯಾಶ್ ಪ್ರಮಾಣ ಏನಪ್ಪ ಅಂತಂದ್ರೆ ಎರೆಹುಳು ಗೊಬ್ಬರದಾಗ ಹೆಚ್ಚಿನ. ಯಾಕಂದ್ರೆ ಎರೆಹುಳು ಮೂಲ ಕಾರಣ ಬೆಳೆಗಳಿಗೆ ಕೀಟ ಮತ್ತು ರೋಗ ನಿರೋಧಕ ಬರ್ಲಕ್ಕೆ ಮೂಲ ಗೊಬ್ಬರ ಯಾವುದು, ಇದು ಯಾವುದಪ್ಪ ಅಂತಂದ್ರೆ ಪೋಷಕಾಂಶ ಪೊಟ್ಯಾಶ್ ಗೊಬ್ಬರ. ಆ ಪೊಟ್ಯಾಶ್ ಪ್ರಮಾಣ ಎರೆಹುಳು ಗೊಬ್ಬರದಲ್ಲಿರೋದ್ರಿಂದ ಯಾವುದೇ ಎರೆಹುಳು ಗೊಬ್ಬರ ಬೆಳೆದಂಥ ಗೊಬ್ಬರದಲ್ಲಿ ಬೆಳೆದಂಥ ಬೆಳೆಗಳು ರೋಗ ಮತ್ತು ಕೀಟ ನಿರೋಧಕ ಹೊಂದಿರ್ತವೆ.
ಹ್ಞೂ ಹ್ಞೂ
ಆಮೇಲೆ ಅದ್ರಾಗ ಲಘು ಪೋಷಕಾಂಶ ಜಿಂಕ್ ಅದು ಸುಮಾರು ppmದಾಗ ಹೇಳ್ಬೇಕಪ್ಪ ಅಂದ್ರೆ ಎರೆಹುಳು ಗೊಬ್ಬರ 84 ppm ಇರ್ತದೆ. ಆಮೇಲೆ ಏನಪ್ಪ ಅಂದ್ರೆ ಇದು ತಿಪ್ಪೆ ಗೊಬ್ಬರದಾಗ ಜಸ್ಟ್ 14.5 ppm ಇರ್ತದೆ.
ಹ್ಞೂ ಹ್ಞೂ
ಅದೇ ಥರ ನಿಮಗೆ ಕಾಪರ್ Cu ತೊಗೊಂಡೇವಪ್ಪ ಅಂದ್ರೆ 61.5 ಇರ್ತಪ್ಪ ನಿಮಗೆ ಎರೆಹುಳು ಗೊಬ್ಬರದಾಗ ಇರ್ತದೆ. ಆಮೇಲೆ ಇನ್ನೇನಪ್ಪ 42.8 ಏನಪ್ಪ ಅಂತಂದ್ರೆ ನಿಮ್ಗೆ ಸಗಣಿ ಗೊಬ್ಬರದಾಗ ಇರ್ತದೆ. ಇನ್ನೇನಪ್ಪ ಅಂದ್ರೆ ಜಿಂಕ್ ಮ್ಯಾಂಗ್ನೀಸ್ Mn ತೊಗೊಂಡಾಗ ಸುಮಾರು 509 ppmನಷ್ಟು ನಮ್ಗೆ ಎರೆಹುಳು ಗೊಬ್ಬರದಾಗ ಇರ್ತದೆ. ನಾವು ತಿಪ್ಪೆ ಗೊಬ್ಬರ ಏನಪ್ಪ ಜಸ್ಟ್ 69 ppm ಇರ್ತದೆ. ಅದು ನೋಡಿ ನೀವು ಹೆಚ್ಚಿನ ಪ್ರಮಾಣದ ಲಘು ಪೋಷಕಾಂಶಗಳು ಬೆಳೆಗೆ ಬೇಕು, ಅದು ಕಡಿಮೆ ಪ್ರಮಾಣ ppm ಬೇಕಾಗ್ತದೆ.
ಹ್ಞೂ
ಆ ಪ್ರಮಾಣ ಹೆಚ್ಚಿನ ನಮ್ಮ ಇದ್ದಂಥ ಸಗಣಿ ಗೊಬ್ಬರಕ್ಕಿಂತ ಆಲ್ಮೋಸ್ಟ್ ಏನಪ್ಪ ಅಂದರೆ ಹೆಚ್ಚಿನ ಪ್ರಮಾಣದಲ್ಲಿ ಎರೆಹುಳು ಗೊಬ್ಬರದಾಗಿರ್ತದೆ. ಅದಾದ ಪೆರಸ್ ನಮ್ಮ ಬಿಜಾಪುರ ಅಥವಾ ಏನಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಎಲ್ಲ ಮುಖ್ಯ ಪೋಷಕಾಂಶ ಎಲ್ಲ ಭೂಮಿಗಳೇನಪ್ಪ ಪೆರಸ್ ಅಂತಂದ್ರೆ ನಮಗೆ ಕಬ್ಬಿಣದ ಅಂಶ ಕೊರತೆ ಇದೆ. ಅದೇನಪ್ಪ ಅಂದರೆ ಎರೆಹುಳು ಗೊಬ್ಬರದಾಗ ಸುಮಾರು 12.47 ppm ಇದೆ, 1247 ppm ಇದೆ. ಆದರೆ ತಿಪ್ಪೆ ಗೊಬ್ಬರ ತೊಗೊಂಡೇವಪ್ಪ ಅಂತಂದ್ರೆ ಅದು ಸಹ ಅದಷ್ಟೇ ಪ್ರಮಾಣದಾಗಿದೆ. ಆಮೇಲೆ ಫಂಗೈ ಅಂದರೆ ಬರೀ ನಿಮ್ಗೆ ಪೋಷಕಾಂಶಗಳಲ್ಲ, ಉಪಯುಕ್ತ ಏನಪ್ಪ ಅಂತಂದ್ರೆ ಸೂಕ್ಷ್ಮಾಣು ಜೀವಿಗಳು, ಅಕ್ಕಿ ಮಾಶೀಟ್ ಇರ್ಬೋದು, ಅದಕ್ಕೆ ಇದಿರ್ಬೇಕು.
ಫಂಗಸ್ ರೀ.
ಅದೆಷ್ಟಿದಪ್ಪ ಅಂದ್ರೆ ನಿಮಗೆ ಎರೆಹುಳು ಗೊಬ್ಬರದಾಗ 8.4 into 10 raise to 8 ಅಂತ ಹೇಳ್ತೇವೆ ನಾವು.
ಹ್ಞೂ
ಅದು CFP ಅಂತ ಹೇಳ್ತೇವೆ.
ಹ್ಞೂ
ಆದರೆ ಎರೆಹುಳು ಗೊಬ್ಬರದಾಗ ಸುಮಾರು 5.8 into 10 raise to 8 ಇದೆ. ಅಂದರೆ ಇದು ಹೆಂಗೆ ಅಸೆಸ್ ಮಾಡ್ತಾರಪ್ಪ ಅಂದ್ರೆ ಈ ಪಾಪ್ಯುಲೇಷನ್ ಹೆಚ್ಚಿಗಿರ್ತಲ್ಲ, ಅಷ್ಟು ಬೇಗ ಬೇಗ ಬೆಳೆಗೆ ಪೋಷಕಾಂಶ ಸಿಗ್ತದೆ. ಅದರಲ್ಲಿ ಉಪಯುಕ್ತ ಬ್ಯಾಕ್ಟೀರಿಯಾನು ಏನಪ್ಪ ಅಂದ್ರೆ ಎರೆಹುಳು ಗೊಬ್ಬರದಾಗ 0.25 into 10 raise to 7 ಇತ್ತಪ್ಪ ಅಂತಂದ್ರೆ ತಿಪ್ಪಿ ಗೊಬ್ಬರದಾಗ ಜಸ್ಟ್ 0.05 into 10 raise to 7 ಇದೆ. ಅಂದ್ರೆ ನಿಮಗೆ ಆಲ್ರೆಡಿ ಹೇಳಿದೆ, ನಿಮಗೆ ಎಲ್ಲ ಪ್ರಮಾಣ ನಾವೇನಪ್ಪ ಅಂದ್ರೆ ಹೆಚ್ಚಿನ ಪ್ರಮಾಣದಲ್ಲಿ ಏನಪ್ಪ ಅಂತಂದ್ರೆ ನಮಗೆ ಎರೆಹುಳು ಗೊಬ್ಬರದಾಗಿದೆ. ಆಮೇಲೆ ಇದು ಅಲ್ಲದೆ ಏನಪ್ಪ ನಿಮ್ಗೆ ಹೇಳಿದೆ, ಸೈಟೋಕೈನ್ ಜಿಬ್ರಿಲ್ ಏನಪ್ಪ ಅಂತಂದ್ರೆ ಅದು ಹಾಕಿ ನಿಮ್ಮ ಬೆಳೆಗೆ ಯಾವುದೋ ಒಂದು ಟಾನಿಕ್ ಹೊಡೆದಂಗೆ ಗೊಬ್ಬರ ಹಾಕಿದ್ರೆ ಅಂಥವೆಲ್ಲ ಬೆಳೆ ವರ್ಧಕಗಳು ಅಥವಾ ಬೆಳೆ ಪ್ರಚೋದಕಗಳು ಎರೆಹುಳು ಗೊಬ್ಬರದ.
ಹ್ಞೂ.